GUDIBANDE ರಸ್ತೆ ಪಕ್ಕದಲ್ಲಿ ಒಂದು ಗ್ರಾಮ ಠಾಣಾ ನಿವೇಶನ, ಬಸ್ ಸ್ಟಾಪು ಮತ್ತು ಚರಂಡಿ ಅಂತ ಒಂದು ವಾದ ಇತ್ತು. ಸುಮಾರು ವರ್ಷಗಳು, ಎರಡು ವರ್ಷದಿಂದ ಸುಮಾರು ಅದು ಅರ್ಜಿಗಳು ಬರ್ತಾ ಇತ್ತು. ನಾನು ಕೂಡ ಒಂದು ಸಾರ್ವಜನಿಕನಾಗಿ ಒಂದು ಅರ್ಜಿ ಕೊಟ್ಟಿದ್ದೀನಿ. ಏನಂದರೆ ಇಲ್ಲಿ ಪೂರ್ವ ಕಾಲದಿಂದನೂ ಇಲ್ಲಿ ಚರಂಡಿ ಇತ್ತು, ಮುಚ್ಚಿದ್ದಾರೆ, ಸ್ವಲ್ಪ ತೆರವು ಮಾಡಿಕೊಡಿ, ನೀವು ಪಿ ಡಿ ಒ ನಿಮ್ಮ ಅಧ್ಯಕ್ಷರು ನಿಮ್ಮವರೇ ಇದ್ದಾರೆ, ಒಂಚೂರು ಗಮನಕ್ಕೆ ತಂದು ಕ್ಲಿಯರ್ ಮಾಡಿಕೊಡಿ ಅಂತ ಒಬ್ಬರವರು ಒಂದು ಮೂರು ನಾಲ್ಕು ಸತಿ ಹೇಳಿದರು. ಅದೇ ವಿಚಾರವಾಗಿ ನಾವು ಸುಮಾರು ಸರಿ ನಾವು ಡಿಸ್ಕಷನ್ ಮಾಡಿದ್ವಿ ಪಿ ಡಿ ಒ ಜೊತೆ. ಆಯ್ತು ಸರ್ ಮಾಡಿಕೊಡೋಣ, ಅನುದಾನ ಇಲ್ಲ, ಅನುದಾನ ಬಂದ ಮೇಲೆ ನಾವು ಡಿಕ್ಲೇರ್ ಮಾಡ್ತೀವಿ ಅಂತ ಅಂತ ಹೇಳಿದ್ರು. ವಿಶೇಷವಾಗಿ ಏನಂದರೆ ಈಗ ಮೂರು ದಿವಸ ಹಿಂದೆ ನಮ್ಮ ಸ್ಥಳೀಯರು ಅಲ್ಲಿ ಯಾರೋ ಮನೆ ಕಟ್ಕೊಂಡಿರೋರು ಅಂತ ಹೇಳ್ತಾ ಇದ್ದಾರಲ್ಲ, ಮನೆ ಇಲ್ಲ, ಬರೀ ನಿವೇಶನ ಅದು. ಅವ್ರು ಏನು ಮಾಡಿದ್ರು ಅಂದರೆ ಒಂದು ಸೆಟ್ ಮಾಡ್ಕೊಂಡಾರೆ ಅಲ್ಲಿ ಶೀಟು, ಅದ್ರ ಪಕ್ಕದಲ್ಲಿ ಚರಂಡಿ ಮುಚ್ಚಿಬಿಟ್ಟು ಇದು ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾವು ಅವರಂದರೆ ಅವರು ಬೇರೆ ಪಕ್ಷ, ನಾವು ಬೇರೆ ಪಕ್ಷ, ಸುಮ್ಮನೆ ನಮ್ಮ ಹೆಸರು ಗಂಡ ಅಂತ ಏನೋ ಅಧ್ಯಕ್ಷರು ಗಂಡ ಅಂತ ಪ್ರಸ್ತಾವನೆ ಮಾಡಿಬಿಟ್ಟು ಕರ್ಕೊಂಡು ಬಂದು ಇದು ಮಾಡಿದ್ದೀವಿ ಅಂತ. ನೋಡಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಗಂಡ ಆದರೂ ಅರ್ಜಿ ಬರೀಬೋದು, ಎಮ್ ಎಲ್ ಎ ಬರೀ ಎಮ್ ಎಲ್ ಎ ಕುಟುಂಬಸ್ಥರು ಬರೀಬೋದು, ಪ್ರಧಾನಮಂತ್ರಿ ಕುಟುಂಬಸ್ಥರು ಕೂಡ ಒಂದು ಅರ್ಜಿನ ಯಾರಾದರೂ ಸಂವಿಧಾನದಲ್ಲಿ ಹಕ್ಕಿದೆ ಅವರು ಪ್ರಜಾಪ್ರಭುತ್ವದಲ್ಲಿ, ಆ ಹಕ್ಕನ್ನ ಯಾರೂ ಅವ್ರು ಕಿತ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ನಾನು ಕೂಡ ಒಂದು ಅರ್ಜಿ ಬರೀತೀವಿ. ಎರಡು ಎರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಥರ ಚರಂಡಿ ಮುಚ್ಚಿದಾರಂತೆ ವಿತ್ತು ಆವತ್ತಿನ ಜಿ ಪಿ ಎಸ್ ಫೋಟೋಗಳಿವು. ಎಷ್ಟು ಇಪ್ಪತ್ನಾಲ್ಕು ಎಂಟು ಎರಡನೇ ತಾರೀಕ ಜಿ ಪಿ ಎಸ್ ಫೋಟೋಗಳಿವು. ಆವತ್ತೇ ಗಮನಕ್ಕೆ ತಂದಿದ್ದೀವಿ. ಏನು ಆವತ್ತು ಪೆಟ್ಟಿಗೆ ಅಂಗಡಿ ಇವಾಗ ಇರ್ತಾರೆ, ಆವತ್ತೇ ನಾವು ಜಿ ಪಿ ಎಸ್ ಮಾಡಿಬಿಟ್ಟು ಒಂದು ದಾಖಲಾತಿ ಸಮೇತ ಕೊಡ್ತೀವಿ ನೋಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಮನೆಗಳಿಗೆಲ್ಲ ನೀರು ನುಗ್ತದೆ ಅಂತ ಕೊಟ್ಟಿದ್ದೀವಿ. ಆ ದುರುದ್ದೇಶದಿಂದ ಅವರು ನಮ್ಮ ಹೆಸರನ್ನು ಪ್ರಸ್ತಾವನೆ ನಮಗೆ ಮುಂದೆ ಸ್ಥಳೀಯ ಎಲೆಕ್ಷನ್ಗಳೆಲ್ಲ ಬರ್ತವೆ. ಹಂಗಾಗಿ ಅವರು ಎರಡು ಸತಿ ಆಲ್ರೆಡಿ ಸೋತಿದ್ದಾರೆ, ನಮ್ಮ ಪಕ್ಷದ ಮೇಲೇ ಸೋತಿರೋದು ಅವರು. ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ದಾರೆ ಮೊನ್ನೆ, ಅವರೆಲ್ಲ ನಾವು ಎರಡು ಎರಡು ಬಾರಿ ಸೋತಿದ್ದೀವಿ, ಸೋಲ್ಸಿದ್ದೀವಿ. ಆ ದುರುದ್ದೇಶದಿಂದ ನಮ್ಮನ್ನ ಹೆಸರನ್ನ ದುರುಪಯೋಗ ಮಾಡಿಕೊಟ್ಟು ಆ ಥರ ಈ ಥರ ಅಂತ ಹೇಳ್ತಾವ್ರೆ. ಸಾರ್ವಜನಿಕರಿಗೆ ನಾವು ಎಲ್ಲಿ ಯಾರೇ ಆಗಲಿ, ಜನಪ್ರತಿನಿಧಿ ಆಗಲಿ, ಮಾಮೂಲಿ ಸಾರ್ವಜನಿಕ ಒಂದು ಪ್ರಜೆ ಆಗಲಿ, ಸಹ ಭಾರತ ದೇಶದಲ್ಲಿ ಯಾರಾದರೂ ಪ್ರಶ್ನೆ ಮಾಡೋ ಹಕ್ಕಿದೆ. ಹಂಗಾಗಿ ಅವ್ರು ಏನಾದರೂ ಯಾರಾದರೂ ಮಾತಾಡೋಕೆ ಹೋದರೆ ಅವ್ರ ಮೇಲೆ ಎಲ್ಲ ಧಮಕಿಗಳು ಹಾಕೋದು, ಬೇರೆ ಬೇರೆ ರೀತಿ ಇದು ಮಾಡೋಕ್ಕೆ ಬರ್ತದೆ. ಹಂಗಾಗಿ ಇಲ್ಲೇನಂದರೆ ಅವ್ರ ಗ್ರಾಮಸ್ಥರ ಒತ್ತಾಯ, ನನ್ನ ಒತ್ತಾಯನೂ ಒಂದೇ, ಸರಾಗವಾಗಿ ಚರಂಡಿ ನೀರು ಹರಿದು ಈ ಕಡೆ ಕೆರೆಗೆ ಹೋಗ್ತದೆ. ಹಂಗೆ ಹೋಗ್ಬಿಟ್ರೆ ಬಸ್ ಸ್ಟಾಪ್ ಮಾಡೋದು, ಇನ್ನೊಂದು ಮಾಡೋದು, ಅಧಿಕಾರ ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ, ಸ್ಥಳ ತನಿಖೆ ಮಾಡ್ತಾರೆ ಮಾಡ್ತಾರೆ. ಅವ್ರಿಗೆ ಏನಿದೆ ಜಾಗ, ಕ್ರಯಪತ್ರದಂತೆ ಜಾಗ ಏನಿದೆ ಅದು ಮಾಡಲಿ. ಪಕ್ಕದಲ್ಲಿ ಇನ್ನೂ ಜಾಗ ಇದೆಯಾ ದಾಖಲೆ ಕೊಟ್ಟು ಏನೋ ಮಾಡಿಕೊಂಡು ಪಂಚಾಯತ್ ಹತ್ರ ಮಾತಾಡ್ಕೊಂಡು ಬೇರೆಯವರು ವೈಯಕ್ತಿಕವಾಗಿ ಇಂಥದ್ರಲ್ಲಿ ಮಾತಾಡೋದು ನಿಮ್ಮ ಮೂಲಕ ಸರಿ ಇಲ್ಲ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಒತ್ತಡ ಮಾಡೋದು, ನಾವು ಅರ್ಜಿ ಸಮೇತ ಕೊಡ್ತೀವಿ. ಯಾವತ್ತು ಇವತ್ತು ಕೊಟ್ಟಿರೋದು, ಮೊನ್ನೆ ಬಂದಿರೋದು ಒಂಬತ್ತನೇ ತಾರೀಕು ಬಂದಿದ್ದೀವಿ ನಾವು. ನಾವು ಅರ್ಜಿ ಕೊಟ್ಟಿರೋದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಮಾಡಿದ್ದೀವಿ. ಸದರಿ ಜಾಗವನ್ನು ಈ ಥರ ಚರಂಡಿ ಒತ್ತುವರಿ ಎಲ್ಲ ಈ ಥರ ಮುಚ್ಚಿದ್ದಾರೆ, ಸ್ವಲ್ಪ ತೆಗೆಸ್ಕೊಡಿ ಅಂತ. ನಾವು ಯಾರ ಮೇಲಿನ ಕಾನೂನು ಕ್ರಮ ಇದು ಮಾನವನ ಇದು ಇದು ಸಾರ್ವಜನಿಕರ ಹಿತದೃಷ್ಟಿಯಿಂದ ತಿಳಿಸ್ಕೊಡಿ ಅಂತ ಹೇಳಿದೀವಿ. ಅವರೇ ಅವರೇ ಹೇಳಿದಾರೆ, ಒಪ್ಕೊಂಡವ್ರೆ, ನಾವು ತೆಗಿಸ್ತೀವಪ್ಪ, ನಾವು ಮಾಡ್ತೀವಂತ. ಮತ್ತೆ ಹೋಗ್ತಾರೆ ಸುಮ್ ಸುಮ್ಮನೆ ಹೋಗೋದು. ಅವ್ರ ಕಾನೂನು ರೀತಿಯಲ್ಲಿ ಏನಾದರೂ ಮಾಡಿ ಸರ್. ಅವ್ರ ಜಮೀನಿಗೂ ಅವ್ರ ಸೈಟ್ಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ಜಾಗ ಸಾರ್ವಜನಿಕರ ಜಾಗ, ಯಾರೋ ಒಬ್ರು ಕಬಳಿಕೆ ಮಾಡಿದ್ರೆ ಇಂಥವ್ರು ಮಾ ಹೇಳೋದು ತಪ್ಪೇನಾ? ಏನಾದರೂ ಈ ಥರ ಮಾಡ್ಕೊಂಡಿದಾರಪ್ಪ ತೆರವು ಮಾಡಿ ಅಂದ್ರೆ ತಪ್ಪು ಅಂದರೆ ನಮ್ಮ ಬೇರೆ ಉದ್ದೇಶದಿಂದ, ರಾಜಕೀಯ ಅದರ ದುರುದ್ದೇಶದಿಂದ ಈ ಥರ ಪ್ರೆಸ್ ಮೀಟ್ ಮಾಡಿ ಈ ಥರ ಮಾಡ್ತಾ ಇದ್ದಾರೆ, ಸರಿ ಇಲ್ಲ. ಆ ಥರ ಏನಾದರೂ ಕಬಳಿಕೆ ಮಾಡಿದ್ರೆ ಇಂಥವ್ರ ಜಾಗವನ್ನು ನಾವು ಸರ್ಕಾರಕ್ಕೆ ತಗೊಂಡು ಕಾನೂನು ಕ್ರಮ ಜರುಗಿಸ್ಲಿ ಇವ್ರ ಮೇಲೆ.
ಇವಾಗ ಅವರು ಜಾ
ನೋಡಿ, ಚರಂಡಿ ಒತ್ತುವರಿ ಆದ್ರೆ ತೆರವು ಮಾಡಿ ಅಂತ ಎಷ್ಟು ಹೇಳಿದೀವಿ ನಾವು. ಆ ಜಾಗವನ್ನು ಅಳತೆ ಮಾಡಿ ಅವ್ರಿಗೂ ಯಾರಿಗೆ ಯಾರಿಗೆ ಅಳತೆ ಮಾಡೋ ಪವರ್ ಇದೆ, ಪಿ ಡಿ ಒ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಳತೆ ಮಾಡೋದು ಮತ್ತೊಂದು ಇರ್ತದೆ. ನಾವೇನು ಹೇಳಿದೀವಿ, ಅವ್ರ ಚೆಕ್ ಬಂದಲ್ಲಿ ಏನಿದೆ, ಉತ್ತರಕ್ಕೆ ರಸ್ತೆ ಅಂದು ಒಂದರಲ್ಲಿ ತೋರಿಸ್ತಾರೆ. ಹತ್ತಡಿ ಸೇರಿಸಿದ್ರೆ ರಸ್ತೆಯನ್ನ ನಿಮ್ಮ ಪ್ರಕಾರ ರಸ್ತೆಯನ್ನ ಹತ್ತಡಿ ಸೇರ್ಸಕ್ ಆಗ್ತದಾ?
ಅರ
ಈಗ ದಾಖಲಾತಿ ಸಣ್ಣ ಪುಟ್ಟ ಮಿಸ್ಟೇಕ್ ಬರ್ತದೆ. ರಸ್ತೆ ಯಾಕೆ ಮಾಡಿದಾರೆ ಅಂದ್ರೆ ಅಲ್ಲಿ ಗ್ರಾಮ ಠಾಣಾ ಜಾಗ ಹೆಂಗ್ ಆಯ್ತಪ್ಪ, ಈಗ ಜಾಗ ಒಂದು ಜಾಗಕ್ಕೆ ಒಂದು ಚೆಕ್ ಬಂದಿ ನಾಲ್ಕು ಚೆಕ್ ಬಂದಿ ಬರ್ತದೆ ಒಂದು ಜಾಗಕ್ಕೆ. ಎಲ್ಲೋ ಒಂದು ಹತ್ತು ಮೀಟರ್ ದೂರದಲ್ಲಿರೋ ಚೆಕ್ ಬಂದು ಇಲ್ಲಿ ಇಟ್ಬಿಟ್ಟು ಆ ಜಾಗನ ನಮ್ದೇ ಅಂದ್ರೆ ಹೆಂಗಾಗ್ತದೆ ಅದು? ಈಗ ಒಂದು ಜಾಗ ಸರ್, ನಾವು ಮೂವತ್ತು ನಲವತ್ತು ಅನ್ಕೊಳ್ರಿ, ಮೂವತ್ತು ನಲವತ್ತು ಇರ್ತದೆ. ಒಂದು ದಿಕ್ಕಿಗೆ ಮೂವತ್ತು ಅಡಿನ ಜಾಗನ ಮೂವತ್ತಿರೋ ದೂರದ ಜಾಗವನ್ನ ನಾವು ಚೆಕ್ ಬಂದು ಅದನ್ನು ಸೇರಿಸ್ಬಿಟ್ರೆ ಅದನ್ನ ಅನ್ವಯ ಆಗ್ತದಾ? ಅಲ್ಲಿಗೆ ಕ್ರಯಪತ್ರನೇ ಡೂಪ್ಲಿಕೇಟ್ ಆಗ್ತದೆ ಅದು. ಆ ಕ್ರಯಪತ್ರ ಏನ್ ಮಾಡಿರ್ತೀರಿ, ಯಾರೇ ಮಾಡಿರ್ಲಿ, ಆ ಕ್ರಯಪತ್ರ ಮಾನ್ಯತೆ ಕಲ್ತ್ಕೊಳ್ತದೆ. ಅದ್ರ ಉದ್ದೇಶ ಒಂದು. ಅವರೇ ಹೇಳ್ತಾರೆ, ಅವ್ರದ್ದೇ ಇನ್ನೊಂದು ಜಾಗ ಇದೆ ಸರ್. ನಾವು ಸಿಂಪಲ್ ಆಗಿ ಏನ್ ನಿಜನಾ ಏನಾ ಅಂತ ತರ್ಕೊಂಡು ತಗೊಂಡಿದೀವಿ ನೋಡಿ. ಹದಿನಾರು ಬಾರ್ ಒಂದು ಎ ಅಲ್ಲಿ ಹದಿನೈದು ಹದಿನೈದು ಆಗ್ತದೆ ಉತ್ತರಕ್ಕೆ. ಮತ್ತೆ ಅವರೇ ಹೇಳ್ತಾರೆ ಚರಂಡಿ ರಸ್ತೆ ಅಂತ. ಅವರೇ ಹೇಳಿರೋದು, ನಮ್ದಲ್ಲ ಇದು ಜಾಗ, ಅವ್ರದೇ ಜಾಗ. ಅವ್ರದೇ ಜಾಗದಲ್ಲಿ ಈ ಕಡೆ ಪಸ್ ಉತ್ತರ ದಕ್ಷಿಣ ಅವ್ರ ಸ್ವಂತ ಜಾಗ ಇದೆ, ಪಕ್ಷ ಪೂರ್ವಕ್ಕೆ ಒಂದು ರಸ್ತೆ ಇದೆ ಅಂತ ಹೇಳ್ತಾರೆ, ಮತ್ತೆ ಉತ್ತರಕ್ಕೆ ರಸ್ತೆ ಚರಂಡಿ ಅಂತ ಹೇಳ್ತಾರೆ. ಅಲ್ಲಿಗೆ ಚರಂಡಿ ಮುಚ್ಚಿದಂಗೆ ತಾನೆ ಇವರು. ಈಗ ವಾಸ್ತವವಾಗಿ ನೀವು ನೋಡಿ ಸ್ಥಳ ತನಿಖೆ ನೋಡಿ, ನೀವು ಮಾಧ್ಯಮದವರು ಅಲ್ಲಿ ವಾಸ್ತವಾಂಶ ಏನಂತ ತಿಳ್ಕೊಂಡು, ಈಗ ಅವ್ರೇನು ಮೂವತ್ತು ನಲವತ್ತೈದು ಏನಿದೆ ಅದು ಯಾರು ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ, ಕಾನೂನು ಇರ್ತದೆ. ಕಾನೂನು ಅಡಿಯಲ್ಲಿ ಯಾರೇ ತಪ್ಪು ಮಾಡಿದ್ರು ತಪ್ಪೇ. ಅವ್ರ ಜಾಗಕ್ಕೆ ಹೋಗಿಲ್ಲ ಯಾರೂನು. ಸರ್ಕಾರಿ ಗ್ರಾಮ ಠಾಣಾ ಜಾಗದಲ್ಲಿ ಇವ್ರು ಬಂದಿರೋದಷ್ಟೇ. ಅವ್ರ ಜಾಗ ಪಿ ಡಿ ಒ ನಾವು ಯಾಕೆ ಹೋಗ್ಲಿ, ಪಬ್ಲಿಕ್ ಏನ್ ಸಂಬಂಧ ಇರ್ತದೆ ಮಾಡೋಣ ಅಂತ ಹೇಳಿದ್ದಾರೆ.
ಇವಾಗ ಹ್ಞೂ
ಆ ನಮಗೂ ಇನ್ನೂ ಮಾಹಿತಿ ಬಂದಿಲ್ಲ. ಅವರು ಖಾತೆ ಮಾಡಿದಾರೆ ಅಂದ್ರೆ ಯಾವ ಬೇಸಸ್ ಮೇಲೆ ಮಾಡಿರ್ತಾರ? ಒಂದು ಖಾತೆ ಮಾಡ್ಬೇಕಂದ್ರೆ ಕಾನೂನು ರೀತಿಯಲ್ಲಿ ಏನೇನ್ ಮಾಡಿರ್ತಾರೋ ಅವ್ರು ಮಾಡಿರ್ಕೊಂಡಿರ್ತಾರೆ. ನಮಗೆ ನಮ್ಮ ಉದ್ದೇಶ ಏನು, ಅಲ್ಲಿ ಚರಂಡಿ ಮುಚ್ಚಿದ್ದಾರೆ, ತೆರವು ಮಾಡಿಕೊಡಿ, ಬಸ್ ಸ್ಟಾಪ್ ಇದೆ, ಒಂದು ಬಸ್ ಸ್ಟಾಪ್ ಅನುವು ಮಾಡಿಕೊಡಿ ಅಂತ ಅಷ್ಟೇ. ನಾವು ಕಾನೂನಲ್ಲಿ ನಾವೆಲ್ಲ, ನಾನೇನು ಅಧ್ಯಕ್ಷರ ಅಲ್ಲ ಮೆಂಬರ, ನಾನು ಹೋಗಿ ಅಲ್ಲಿ ಮೀಟಿಂಗಲ್ಲಿ ಕುತ್ಕೊಳ್ತೀನೋ ಮಾತಾಡ್ತೀವ.
ಇಲ್ಲ, ನಿಮ್ಮ.
ನಾವು ಕಾ
ಜೆ ಪಿ ನಗರ.
ಬಸ್ ಸ್ಟಾಪು ಇಲ್ಲಿ ಒಂದು ಹೊಸದಾಗಿ ಕಟ್ಸಿ, ಇಲ್ಲಿ ಕಾಲುವೆ ಇತ್ತು, ಒಂದು ನಲವತ್ತೆರಡು ವರ್ಷದಿಂದ ಕಾಲುವೆ ಇತ್ತು. ಆ ಕಾಲುವೆ ಮುಂಚೆ ಅವ್ರು ಪೆಟ್ಟಿಗೆ ಅಂಗಡಿ ಇಟ್ಕೊಂಡವ್ರೆ. ಕೆರೆಗೆ ಹೋಗ್ಬಿಡ್ತದೆ. ಜ ನೀಲಗಿರಿ ಇದು ದೊಡ್ಡ ಜಾಲಿ ಅಂತಿದೆ, ಆ ಜಾಲಿಯಲ್ಲಿ ಒಂದು ಕೆರೆ ಇದೆ, ಸಣ್ಣ ಕೆರೆ. ಆ ಕೆರೆಗೆ ನೀರು ಹೋಯ್ತವೆ ಅದೆಲ್ಲ. ಅಲ್ಲಿಂದ ಚೆಂಡೂರು ಕೆರೆಗೆ ಹೋಗೋ ನೀರದು. ಈ ನೀರೆಲ್ಲ ಅಲ್ಲಿಗೆ ಹೋಯ್ತದೆ. ಕೆ ಅದು ಕಾಲುವೆನೇ ಮುಚ್ಚಿಬಿಟ್ರೆ ನೀರು ಹೆಂಗೆ ಹೋಯ್ತದೆ? ನೀರು ಹೋಯ್ತಲ್ಲ, ನೀರೆಲ್ಲ ಬ್ಲಾಕ್ ಆಗ್ಬಿಟ್ಟು ಎಲ್ಲ ಮನೆಗಳಿಗೂ ನೀರು ನುಗ್ತಾವೆ. ದಯವಿಟ್ಟು ಇದನ್ನ ತೆರವುಗೊಳಿಸಿ. ನೀವು ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ದೀವಿ, ಚೇರ್ಮನ್ ಸಾಹೇಬ್ರಿಗೆ ಹೇಳಿದ್ದೀವಿ, ತಹಸೀಲ್ದಾರ್ ಅವ್ರಿಗೆ, ಇ ಒ ಅವ್ರಿಗೆ, ಎಲ್ಲರಿಗೂ ಹೇಳಿದ್ದೀವಿ. ಎರಡು ಸಾವಿರದ ನಾಲ್ಕು ಇಪ್ಪತ್ನಾಲ್ಕರಲ್ಲೇ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಮ ಹತ್ರ ಇನ್ನು ದಾಖಲೆ ಇದೆ ನೋಡಿ. ಸೋಮೇನಹಳ್ಳಿ ಹೋಬಳಿ ಜೆ ಪಿ ನಗರ ಗ್ರಾಮದಲ್ಲಿ, ಜೆ ಪಿ ನಗರದ ಸರ್ಕಲ್ನಲ್ಲಿ, ಜೆ ಪಿ ನಗರದ ಸರ್ಕಲ್ನಲ್ಲಿ ಈ ಬಸ್ ಸ್ಟಾಪ್ ಇಲ್ಲ, ಮೈನ್ ಬಸ್ ಸ್ಟಾಪ್ ಇಲ್ಲ. ಒಂದು ದಿನಕ್ಕೆ ಸಾವಿರದ ಆರುನೂರಿಂದ ಸಾವಿರದ ಏಳ್ನೂರು ಜನ ಓಡಾಟ ಇರ್ತದೆ. ಇಲ್ಲಿ ಮೊನ್ನೆ ಹಠಾತ್ತಾಗಿ ಮಳೆ ಬಂದು ಮೈನೂರೆಲ್ಲ ಕಟ್ಟಾಗಿ ಮರದ ಮೇಲೆ ಬಿತ್ತು. ಆ ನೈಟಲ್ಲಿ ಬಿತ್ತು, ಅದಕ್ಕೆ ಏನೂ ತೊಂದರೆ ಆಗಿಲ್ಲ. ಹಗಲಲ್ಲೇ ಬಿದ್ದಿದ್ರೆ ಬಸ್ ಸ್ಟಾಪ್ ಇಲ್ದಕ್ಕೋಸ್ಕರ ಜನಗಳೆಲ್ಲ ಅಲ್ಲೇ ನಿಂತ್ಕೊಳ್ಳೋದು ಮರ ಕೆಳಗಡೆ. ಹಗಲಲ್ಲಿ ಬಿದ್ದು ಸುಮಾರು ಜನ ಸತ್ತೋಗೋರು. ಅದಕ್ಕೆ ಈ ಜೆ ಪಿ ನಗರದಲ್ಲಿ ಸರ್ಕಲ್ನಲ್ಲಿ ಗೋರ್ಮೆಂಟ್ ಜಾಗ ಗ್ರಾಮ ಠಾಣೆದು ಬಸ್ ಸ್ಟಾಪ್ ಕಟ್ಟಕ್ಕೆ ಇಪ್ಪತ್ತು ಇಪ್ಪತ್ತೈದು ಜಾಗ ಇದೆ. ಅದರಲ್ಲಿ ನಾವು ಬಸ್ ಸ್ಟಾಪ್ ನಿರ್ಮಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಚೇರ್ಮನ್ಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ, ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದೀವಿ, ಇ ಒ ಮೇಡಮ್ಗೂ ಹೇಳಿದ್ದೀವಿ, ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೂ ತಿಳಿಸಿದ್ದೀವಿ. ಆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ನಾವು ಅರ್ಜಿ ಕೊಟ್ಟಿರೋದು, ಮಾಡ್ಕೊಡಿ ಸ್ವಾಮಿ ಅಂತೇಳಿ ಚೇರ್ಮನ್ರಿಗೆ. ಹಿಂದೆ ಚೇರ್ಮನ್ ಇದ್ರಲ್ಲ, ಅವ್ರಿಗೂ ಹೇಳಿದ್ದೀವಿ, ಯಾರೂ ಕಾನೂನು ಕ್ರಮ ತೆಗೆದುಕೊಳ್ಳಿಲ್ಲ. ಇದೇ ಇವಾಗಿರೋ ಮಮತಾ ಮಂಜುನಾಥ್ ಚೇರ್ಮನ್ ಮೇಡಮ್ ಅವ್ರಿಗೂ ನಾವು ಮನವಿ ಪತ್ರ ಸಲ್ಲಿಸಿದ್ದೀವಿ ಮಾಡ್ಕೊಡ್ಬೇಕಂತೇಳಿ. ಆ ಮೇಡಮ್ನವರು ಇವತ್ತು ನಾಳೆ ಅಂತ ಹೇಳಿದ್ರು. ಲಾಸ್ಟ್ಗೆ ಬಂದು ನಾವು ಎಲ್ಲ ಗಲಾಟೆ ಮಾಡೋದಷ್ಟಕ್ಕೆ ಅವರು ಈ ಇದು ಸ್ವಲ್ಪ ತನಿಖೆ ಮಾಡೋಕ್ಕೆ ಇ ಒ ಮೇಡಮ್ನೆಲ್ಲ ಕರ್ಕೊಂಬಂದ್ರು.